ಯಾದಗಿರಿ ಜಿಲ್ಲಾ ಆಗಿ ಸುಮಾರು 15 ವರ್ಷ ಗತಿಸಿದ್ರು ಕೂಡ ಜಿಲ್ಲಾ ಕ್ರೀಡಾಂಗಣಕ್ಕೆ ವಿಶೇಷ ಮೂಲಭೂತ ಸೌಕರ್ಯ ಒದಗಿಸುವಲ್ಲಿ ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರ ವಿಫಲ ಆಗ್ಯದ ತಪ್ಪಾಗಲ್ಲ. ಕ್ರೀಡಾಂಗಣದ ಒಳಗಡೆ ಡಾಂಬರ್ ರಸ್ತೀಕರಣ ಹಾಳಾಗಿ ಹೋಗ್ಯದ. ಕ್ರೀಡಾಂಗಣ ಒಳಗಡೆ ಇರ್ತಕ್ಕಂಥ ಚರಂಡಿ ತುಂಬಿ ಗಬ್ಬೆದ್ ನಾರ್ಲಕತ್ತದ. ಕ್ರೀಡಾಂಗಣ ಒಳಗಡೆ ಇರ್ತಕ್ಕಂಥ ಯಾವುದು ವಾಕಿಂಗ್ ಟ್ರ್ಯಾಕ್ ಇಲ್ಲ. ಆಮೇಲೆ ವಿದ್ಯುತ್ ಸಂಪರ್ಕ ಎಲ್ಲ ಹಾಳಾಗಿ ಹೋಗ್ಯಾವ. ಆಮೇಲೆ ಎಲ್ಲ ಕಡೆಗೆ ಐಮಾಕ್ಸ್ ಹಾಕಬೇಕು. ಆಮೇಲೆ RO plant ಕೆಟ್ಟೋಗ್ಯದ. ಆಮೇಲೆ ಅಲ್ಲಿ ಇರ್ತಕ್ಕಂಥ ಏನದ ಅಂದ್ರೆ ಒಳಗಡೆ ಏನದ ಆ ಜನ ಕ್ರೀಡಾ ವೀಕ್ಷಣೆಗೆ ಬಂದಿರತಕ್ಕಂಥ ಕೂಡರಿಗೆ ಏನದ ಆಸನಗಳು ಯಾವುದೇ ಪ್ಲಾಸ್ಟರ್ ಆಗಿಲ್ಲ. ಮೇಲ್ಗಡೆ ಹಾಕಿರ್ತಕ್ಕಂಥ ಇದ ಟೀನ್ ಹಾಕಿರ್ತಕ್ಕಂಥ ನೆರಳಿನ ವ್ಯವಸ್ಥೆ ಮಾಡಕ್ಕೆ ಅದಕ್ಕೆ ಎಂಗ್ಲರ್ಕ ಅರ್ಧಕ್ಕೆ ಕಲರೇ ಹೊಡೆದಿಲ್ಲ. ಆಮೇಲೆ ಅಲ್ಲಿ ಏನದ ಅಂದ್ರೆ ನಿರಂತರ ಮಳೆ ನಿಂತ ತಪ್ಪಲ ಗಿಡ ಗಂಟೆಗಳು ಬೆಳೆದವು, ಅದರಲ್ಲಿ ವಿಷ ಜಂತುಗಳದ, ಅದನ್ನು ಕೂಡ ಸ್ವಚ್ಛತೆ ಮಾಡಬೇಕು. ಅದರಲ್ಲಿ ಏನದ ಕ್ರೀಡಾಪಟುಗಳಿಗೆ ಮೈದಾನ ಸರಿಯಾಗಿಲ್ಲ, ಯಾಕಂದ್ರೆ ಮಳೆ ಬಂದ್ರೆ ನೀರು ನಿಂದಿರ್ತಾವ. ಆಮೇಲೆ ಆಟಗಾರಿಗೆ ಏನದಂದ್ರೆ ವಿಶೇಷ ಖೋಖೋ ಆಗಿರೋ ಇನ್ನೊಂದು ಆಟದ ಮೈದಾನಗಳಿಲ್ಲ, ಸ್ವಚ್ಛ ಮಾಡ್ತಕ್ಕಂಥ ಕೆಲಸ ಆಗ್ಬೇಕು ನಿರಂತರ. ಇಲ್ಲದಿದ್ರೆ ಏನದಂದ್ರೆ ಇವತ್ತು ಒಂದು ವಾರ ಅಂದ್ರೆ 30ನೇ ತಾರೀಕು ಒಳಗೆ ಗಡುವು ಕೊಟ್ಟಿದ್ವಿ. ಇವತ್ತು ಏನಾದ್ರು ಚಿತ್ತಾಪುರ ರಸ್ತೆ ಇರಲ್ಲ, ಆಂಜನೇಯ ದೇವಸ್ಥಾನದಲ್ಲಿ 30ನೇ ತಾರೀಕದೊಳಗೆ ಇದನ್ನ ಇವೆಲ್ಲ ಕೆಲಸ ಮಾಡಬೇಕು. ಮಾಡದಿದ್ರೆ ಮಾನ್ಯ ಮುಖ್ಯಮಂತ್ರಿಗಳು 3ನೇ ತಾರೀಕು 4ನೇ ತಾರೀಕು ಯಾದಗಿರಿ ಬರ್ತಕ್ಕಂಥ ಪ್ರವಾಸದಲ್ಲಿ ಇದನ್ನು ಸರಿಯಾಗಿ ಪಡಿಸಲಿಲ್ಲ ಅಂದ್ರೆ ಆ ಮುಖ್ಯಮಂತ್ರಿಗೆ ವಿರುದ್ಧ ಏನದ ಕಪ್ಪು ಬಾವುಟ ಪ್ರದರ್ಶನ ಮಾಡ್ಬೇಕಂತಕ್ಕಂಥದ್ದು ಇವತ್ತ ನಿರ್ಧಾರ ತೆಗೆದುಕೊಂಡಿವಿ. 30 ತಾರೀಕು ಒಳಗೆ ಮಾಡಿದ್ರೆ ಸರಿ, ಮಾಡಲಿಲ್ಲ ಅಂದ್ರೆ ನಾವು ಕಪ್ಪು ಬಟ್ಟೆಯನ್ನ ಪ್ರದರ್ಶನ ಮಾಡೋದಕ್ಕಂತ ನಿರ್ಧಾರ ಇವತ್ತು ತಗೊಂಡಿವಿ. ಇದರ ಎಚ್ಚರಿಕೆಗೆ ಮಾಡಿದ್ರೆ ಸರಿ, ಮಾಡಲಿಲ್ಲ ಅಂದ್ರೆ ನಾವು ನಿರಂತರ ಕ್ರೀಡಾಪಟುಗಳಿಗೆ ಸಾಮಾಜಿಕ ನ್ಯಾಯ ಕೊಡಿಸುವಲ್ಲಿ ನಿರಂತರ ಹೋರಾಟ ಮಾಡಬೇಕಾಗ್ತಂತಕ್ಕಂಥದ್ದು ಎಚ್ಚರಿಕೆ ನೀಡ್ತೀವಿ.
The first round of the football tournament. The last match of the first round between Don Bosco Yadgir.
ಈಗ ಥ್ರೋ ಬಾಲ್ ಡಾಟ್
ಆಟ ಆಡುವಂತಹ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹಿಸುತ್ತಾ ಕಲಬುರಗಿ ವಿದ್ಯಾರ್ಥಿಗಳು ಹಾಗೂ ಭರ್ಜರಿ ನಡೀತಾ ಇದೆ. ಹಾಗೆಯೇ ಕಬಡ್ಡಿ ಕೂಡ ಅಂಡರ್ 17 ಫುಟ್ಬಾಲ್ ಕಲಬುರಗಿ ವರ್ಸಸ್ ಡಾನ್ ಬಾಸ್ಕೋ ದೇವದುರ್ಗದ ಆಟಗಾರರು ಹಾಗೂ ಚಿತ್ರದುರ್ಗದ ಆಟಗಾರರು ಶಿಸ್ತಿನಿಂದ ಫುಟ್ಬಾಲ್ ಅನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ.
Full swing between Don Bosco Yadgiri and Don Bosco Chitradurga English Medium. Kote and
ಅತ್ಯುತ್ತಮವಾಗಿ ಕಬಡ್ಡಿ ಆಟವನ್ನು ಆಡ್ತಾ ಇದ್ದಾರೆ ನಮ್ಮ ವಿದ್ಯಾರ್ಥಿಗಳೆಂದು. ಈಗ
ವಾಲಿಬಾಲ್.
ಮುಂದೆ ಬಂತು.
ಜಿಲ್ಲಾ ಕ್ರೀಡಾಂಗಣ ಯಾದಗಿರಿ ಹೆಸರಿಗೆ ಮಾತ್ರ ದೊಡ್ಡ ಜಿಲ್ಲಾ ಕ್ರೀಡಾಂಗಣ ಅಂತ ಕಟ್ಟಡ ಮಾಡಿದ್ದಾರೆ, ಆದರೆ ನಿರ್ವಹಣೆ ಮಾತ್ರ ಸೊನ್ನೆ. ಹಿರಿಯ ನಾಗರಿಕರು ಅಲ್ಲಿ ವಾಯುವಿಹಾರಕ್ಕೆ ಹೋದಾಗ ದಾರಿ ಸರಿಯಾಗಿಲ್ಲ, ಪಾರ್ಥೇನಿಯಂ ಕಳ್ಳಿ ಬೆಳೆದದ, ಇನ್ನು ಅಲ್ಲಿ ಲೆವೆಲ್ ಇಲ್ಲ. ಆಮೇಲೆ ಅಲ್ಲಿ ಎಲ್ಲ ವಾಹನಗಳು ತಂದು ಅಡ್ಡ ದಿಡ್ಡಿ ನಿಲ್ಲಿಸಿಬಿಡ್ತಾರೆ. ಈ ವಯಸ್ಸಾದವರು ಒಳಗೆ ಪ್ರವೇಶ ಮಾಡೋದು ಕಷ್ಟ. ಅಕಸ್ಮಾತ್ ಏನಾದರೂ ಅಪಘಾತ ಆಗಿ ಆಂಬುಲೆನ್ಸ್ ಬರಬೇಕಾಯ್ತು ಅಂತಂದ್ರೆ ಅದಕ್ಕೆ ದಾರಿ ಇಲ್ಲಾರ್ದಂಗೆ ಮಾಡಿಬಿಟ್ಟಾರ. ಅದಕ್ಕಾಗಿ ವಾಹನಗಳ ನಿಲುಗಡೆಗೆ ಒಂದು ವ್ಯವಸ್ಥೆ ಮಾಡಿದರೆ ಭಾಳ ಚಲೋ ಆಗ್ತದೆ. ಆಮೇಲೆ ವಾಯುವಿಹಾರಕ್ಕೆ ಬಂದಂಥವರಿಗೆ ಒಂದು ಶುದ್ಧ ಗಾಳಿ ತೆಗೆದುಕೊಳ್ಳೋದಕ್ಕಾಗಿ
ವಿವಿಧ ತಳಿ ಸಸಿಗಳು
ಗಿಡಗಳನ್ನು ಹೆಚ್ಚು ಹಚ್ಚಿ ಈ ವನಮಹೋತ್ಸವ ಅಂತ ಮಾಡಿ ಅವನ್ನು ಬೆಳೆಸಿದ್ರೆ ಒಂದು ವಾಯು ಮಾಲಿನ್ಯನೂ ದೂರ ಆಗ್ತದೆ.
ಹೆಚ್ಚು ಎಸ್.
ಆಮೇಲೆ ಜನರಿಗೆ ಅನುಕೂಲ ಆರೋಗ್ಯ ದೃಷ್ಟಿಯಿಂದ. ಇನ್ನು ಕೂಡುವ ಈ ಪ್ರೇಕ್ಷಕರಿಗೆ ಕೂಡ್ತಕ್ಕಂಥ ಸ್ಥಾನದ ವ್ಯವಸ್ಥೆ ಏನಿದೆಲ್ಲ ಅವೆಲ್ಲ ಶಿಥಿಲ ಆಗಿ ರಾಡ್ ತೇಲಿ ಕುಂತವ್ರಿಗೆ ಕೆಳಗೆ ಚುಚ್ಚತಕ್ಕಂಥ ಒಂದು ಪರಿಸ್ಥಿತಿ ಅದ.
ಆಸನಗಳು,
ಇನ್ನು ಮೇಲೆ ಒಳಗಿರ್ತಕ್ಕಂಥ ಆಟದ ಮೈದಾನಗಳು ನಿರ್ದಿಷ್ಟವಾಗಿ ಒಂದು ರೇಖೆ ಹಾಕಿಲ್ಲ, ಸುಣ್ಣ ಹಾಕಿಲ್ಲ, ರನ್ನಿಂಗ್ ಟ್ರ್ಯಾಪ್ಗಳು ಏನವೆಲ್ಲ ಮಾಡಿಲ್ಲ. ಇನ್ನು ಅದು ಎಲ್ಲಿ ಅಂದ್ರೆ ಅಲ್ಲಿ ನೀರು ಬೆಳೆದು ಮಳೆ ಬಿದ್ದಾಗ ಹಳ್ಳ ಬಿದ್ದಂಗೆ ಆಗಿಬಿಟ್ಟವ, ಒಂದು ಲೆವೆಲ್ ಇಲ್ಲ.
ಎಸ್.
ಹೀಗಾಗಿ ಆಟಗಾರರಿಗೆ ಯಾವ ಥರದ ಅನುಕೂಲನೂ ಇಲ್ಲ.
ಹಾಂ.
ಇನ್ನು ಇಂಡೋರ್ ಗೇಮ್ಸ್ ಅಂತ ಒಂದು ಮಾಡಿದ್ದಾರೆ ಅಲ್ಲಿ, ನಾಮಕೆ ವಾಸ್ತೆ ಇಂಡೋರ್ ಗೇಮ್ಸ್ ಅದ, ಒಳಗೆ ಏನೇನೋ ಅವ, ಆದ್ರೆ ಅವು ಒಂದೂ ಸರಿಯಾದ ಸ್ಥಿತಿಯಲ್ಲಿ ಉಪಯೋಗ ಆಗ್ತಾ ಇಲ್ಲ.
ಎಸ್.
ಇಂಡೋರ್ ಗೇಮ್ ಕಟ್ಟಡ ಸಹಿತ ಅಲ್ಲಿ ಅಲ್ಲಿ ಬಿರುಕು ಬಿಟ್ಟು ಆಗಲೇ ಶಿಥಿಲಾವಸ್ಥೆಗೆ ಬಂದುಬಿಟ್ಟದ.
ಎಸ್.
ಕಳಪ ಕಾಮಗಾರಿಯಾಗಿ ಸರ್ಕಾರದ ದುಡ್ಡೇನೋ ಪೋಲಾಗ್ಯದ, ಅದು ಯಾರ ಜೇಬಿಗೆ ಸೇರ್ತೋ ಗೊತ್ತಿಲ್ಲ, ಆದರೆ ಸಾರ್ವಜನಿಕರಿಗೆ ಮಾತ್ರ ಉಪಯೋಗವಾಗ್ತಕ್ಕಂಥ ಸ್ಥಿತಿ ಇಲ್ಲ.
ಎಸ್. ಓಕೆ.
ಅದಕ್ಕಾಗಿ ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಇದನ್ನು ಪ್ರಥಮ ಪ್ರಾಶಸ್ತ್ಯ ಅಂತ ತಿಳ್ಕೊಂಡು ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಂಡ್ರೆ ಜನರಿಗೆ ಅನುಕೂಲ ಆಗ್ತದೆ.
ನಿಮ್ಮ ಹೆಸರು?
ಒಂದು ವೇಳೆ ನೀವು ಅದನ್ನು ಉದಾಸೀನ ಮಾಡಿದರೆ ಇವು ಹಿಂಗೆ ಬರ್ತಾವೆ ಹಿಂಗೆ ಹೋಗ್ತಾವೆ ಅಂತ ತಿಳ್ಕೊಂಡು ನಿರ್ಲಿಪ್ತರಾಗಿಬಿಟ್ಟಿದ್ರೆ ಮುಂಬರುವ ದಿನಗಳಲ್ಲಿ ನಾವು ಇದಕ್ಕಿಂತಲೂ ಉಗ್ರವಾದ ಹೋರಾಟ ಆಗಲಿ, ಕಪ್ಪು ಬಾವುಟ ಪ್ರದರ್ಶನ ಮಾಡೋದಾಗಲಿ, ಇದನ್ನು ಮೇಲಾಧಿಕಾರಿಗಳ ಬಗ್ಗೆ ತರೋದಾಗಲಿ, ಆನಂತರ ಮುಖ್ಯಮಂತ್ರಿಗಳು ಬರೋರಿದ್ದಾರೆ ಅಂತಕ್ಕಂಥ ಸಮಾಚಾರವು ಬಂದಿದೆ. ಆಗ ನಾವು ಮತ್ತಿಷ್ಟು ಉಗ್ರವಾದ ಹೋರಾಟ ಮಾಡಿ ಕಪ್ಪು ಬಾವುಟ ಪ್ರದರ್ಶನ ಮಾಡಿ ನಮ್ಮ ಬೇಡಿಕೆಯನ್ನು ಸರ್ಕಾರದ ಮುಂದೆ ಇಡಬೇಕಾಗ್ತದೆ. ಅದಕ್ಕಾಗಿ ಸಂಬಂಧಪಟ್ಟವರು ತಕ್ಷಣ ಎಚ್ಚರಾಗಿ ಕಾರ್ಯಪ್ರವೃತ್ತರಾಗಿ ನಮ್ಮ ಈ ಬೇಡಿಕೆಯನ್ನು, ಇದು ಬೇಡಿಕೆ ವೈಯಕ್ತಿಕ ಬೇಡಿಕೆಯಲ್ಲ, ಸಾರ್ವಜನಿಕರ ಬೇಡಿಕೆ, ವಯೋವೃದ್ಧರ ಬೇಡಿಕೆ ಮತ್ತು ಆಟದ ಕ್ರೀಡಾಪಟುಗಳ ಒಂದು ಹಿತದೃಷ್ಟಿಯಿಂದ ಸಂಬಂಧಪಟ್ಟ ಅಧಿಕಾರಿಗಳು ಬೇಗ ಇದನ್ನು ಮಾಡಬೇಕು ಅಂತ ಕಳಕಳಿಯಿಂದ ನಾವು ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇವೆ.
ಸಾರಿ, ಕ್ರೀಡಾಪಟುಗಳು ಬೇಡ, ಕ್ರೀಡಾಪಟುಗಳು. ನಿಮ್ಮ ಹೆಸರು ಸರ್?
ಮಹಾಂತಪ್ಪ ಜಾಗಟೆ, ದೋರ್ನಹಳ್ಳಿ.
ಏನು ಸ್ವಚ್ಛ ಅದ?
ಏನಿಲ್ಲ ರೀ.
ಗ್ರೌಂಡ್ ಕ್ಲೀನ್ ಅದ?
ಏನಿಲ್ಲ ರೀ.
ಏನಿಲ್ಲ.
ಇಲ್ಲ ರೀ.
ಬೇರೆ ಜಿಲ್ಲೆದಾಗ ಹೆಂಗದ?
ಅಲ್ಲೆಲ್ಲ ಚಂದ ಅದ ರೀ. ಇಲ್ಲೆಲ್ಲ ನೀರಿಲ್ಲ ರೀ ಕುಡಿಯಾಕ, ಆಟ ಆಡಾಕ ಗ್ರೌಂಡ್ ಚಂದ ಇಲ್ರಿ. ಎಲ್ಲ ಕಸ ಎಲ್ಲ ಬಿದ್ದದ್ರಿ. ಅದ ನಮ್ಗ್ ಸ್ವಚ್ಛ ಬೇಕ್ರಿ. ಆಡಾಕೆಲ್ಲ ತೊಂದ್ರೆ ಆಗ್ಲತ್ತಾವ್ರಿ.
ಸ್ವಚ್ಛ ಇರ್ಬೇಕು ಅಲ್ಲಿ. ನೀವು ಅಲ್ಲಿ ಹೋದ್ರೆ ಬೇರೆ ಕ್ರೀಡಾಂಗಣ ನೋಡಿದ್ರೆ ಇದು ಅದಕ್ಕಿಂತ ಚಂದಿಲ್ಲ.
ಇದು ಚಂದಿಲ್ಲ ರೀ. ಹಾ, ಅಲ್ಲಿ ಎಲ್ಲ ಚಂದ ಅದಾವ್ರಿ, ಇಲ್ಲಿ ಒಂದು ಚಂದಿಲ್ಲ ರೀ.
ಇಲ್ಲಿ ಚಲೋ ಆಗ್ಬೇಕಂತ್ರಿ.
ಹಾ ರೀ.
ಎಲ್ಲ ಕಡೆಗೆ ಆಟದ ಮೈದಾನ ಚಲೋ ಆಗ್ಬೇಕು, ಅಲ್ಲಿ ಆಟದ ಸಾಮಾನುಗಳು ಎಲ್ಲ ಅಳವಡಿಸ್ಬೇಕಂಬುದು ನಿನ್ನ ಬೇಡಿಕೆ, ಅದಾಗಬೇಕು.
ಹಾ. ಹಾ ರೀ. ಹಾ ರೀ. ಆಗ್ಬೇಕ್ರಿ.
ನಿಮ್ಮ ಹೆಸರು?
ದೇವಮ್ಮ ರೀ.
ಆಯ್ತು, ಒಂದು ಫೋಟೋ ತೊಗೊಂಬಿಡು.